ಹಿಂದೂಗಳ ಜಾತ್ರೆಯಲ್ಲಿ ಮುಸ್ಲಿಮರು ವ್ಯಾಪಾರ ಮಾಡುವುದು ನಾಚಿಗೇಡಿನ ಕೆಲಸ ಎಂದು ವಿಜಯಪುರ ನಗರದಲ್ಲಿ ಇಂದು ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದರು ಹಿಂದೂಗಳ ಹಣ ಹರಾಮಿ ತಿನ್ನಬಾರದೆಂದರೆ ಸಿದ್ದೇಶ್ವರ ಜಾತ್ರೆಯಲ್ಲಿ ಅವರು ವ್ಯಾಪಾರ ಮಾಡಬಾರದು ಎಂದು ಮುಸ್ಲಿಮರ ವಿರುದ್ಧ ವಾಗ್ದಾಳಿ ನಡೆಸಿದರು ಹಿಂದೂ ಧರ್ಮದ ಬಗ್ಗೆ ಗೌರವ ಇದ್ದರೆ ಮಾತ್ರ ವ್ಯಾಪಾರ ಮಾಡಲಿ ಎಂದು ಖಡಕ್ ಸೂಚನೆ ನೀಡಿದರು ಹಿಂದೂ ಧರ್ಮದವರ ಹಣ ತಗೊಂಡ್ ಹರಾಮಿ ತನಿಸಿದ್ರೆ ಬರ್ಬಾರ್ದು ಅವ್ರು ಹೇಳ್ತಾರೆ ಇದು ಹರಾಮಪ್ಪ ಹಿಂದೂಗಳ ಹರಾಮ್ ಮಾಡೋದು ಹರಾಮ ನಮ್ಮ ಪೂಜಾ ಸಾಮಾನು ಮಾಡೋದು ಆರಾಮ ಅಂದ್ರೆ ಮಾಡಬೇಡ್ರಿ ನಾವು ಹಿಂದೂಗಳು ಅಷ್ಟೇ ಮಾಡ್ಕೊಂಡು ಹೋಗ್ತೀವಿ ಇಲ್ಲಪ್ಪ ಹಿಂದೂ ಧರ್ಮ ದೊಡ್ಡ ಧರ್ಮ ಅದಕ್ಕೆ ಭಾಳ ಗೌರವ ಕೊಡ್ತೀವಿ ಅಂದ್ರೆ ಬರ್ರಿ ಇಲ್ಲಾಂದ್ರೆ ಬಿಡ್ರಿ ನಮ್ಮದೇ ನೀವು ಬರಬೇಕತ್ತು ಇಲ್ಲ ನಿಮಗೆ ಬಿಟ್ಟಿದ್ದ ನಮಗೇನು ಸಂಬಂಧ ಇಲ್ಲ ನಾವು ಮಾತ್ರ ಜಾತ್ಯತೀತರು ಅಂದ್ರೆ ಹೆಂಗೆ ಅಂದ್ರೆ ನಕಲಿ ಜಾತ್ಯತೀತರಲ್ಲ ಎಲ್ಲ ಧರ್ಮ ಗೌರವಿಸ್ತೀವಿ ಆದರೆ ನಮ್ಮ ಧರ್ಮವನ್ನು ಅವ್ರು ಗೌರವಿಸ್ಬೇಕು ನಮ್ಮ ಜಾತ್ರೆಯನ್ನು ಗೌರವಿಸೋರು ಬರ್ರಿ ನಮ್ಮ ಜಾತ್ರೆ ಪದ್ಧತಿ ಏನಿದೆ ನಮ್ಮ ಸಂಸ್ಕೃತಿ ಏನಿದೆ ಅದು ಗೌರವ ಕೊಡೋರು ஆ ஹணிகேனூ ஆகதில்ல அவ்வளோ தர்மதாக பாபுத்தில பரீ பாத்தி அந்தபாட் ஏன்